ಮಾನವ ಮಾನವ ಕುಲದ ಉದ್ಧಾರಕ್ಕಾಗಿ ತಪೋರತ್ನ ಬಾಲ ತಪಸ್ವಿ ದ್ವಿತೀಯ ಸಾಂಬ ಶಿವಾಚಾರ್ಯರು ಕೆಸರಿ ಮಠ ಸಲಗರ ಮಠ ನಿಟ್ಟೂರು ಮಠ ಹಾಗೂ ಉಮ್ಮರ್ಗ ಮಠದ ಪೀಠಾಧ್ಯಕ್ಷ ಪೀಠಾಧ್ಯಕ್ಷರು ಪೀಠಾಧ್ಯಕ್ಷರಾಗಿರ್ತಕ್ಕಂಥ ದ್ವಿತೀಯ ಸಾಂಬ ಶಿವಾಚಾರ್ಯರ ಒಂದು ಶ್ರಾವಣ ಮಾಸದ ಮಹಾಪೂಜೆ ಹಾಗೂ ಇಷ್ಟಲಿಂಗ ಮಹಾಪೂಜೆ ರುದ್ರ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇದೆ ಈ ಒಂದು ದಿವ್ಯ ಕಾರ್ಯಕ್ರಮಕ್ಕೆ ಮಹಾರಾಷ್ಟ್ರ ಆಂಧ್ರ ತಮಿಳುನಾಡು ಕರ್ನಾಟಕದಿಂದ ತಂಡೋಪ ತಂಡವಾಗಿ ಜನರು ಹರಿದು ಬಂದು ಈ ಒಂದು ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕೃತಾರ್ಥರಾಗ್ತಾ ಇದ್ದಾರೆ ಅದೇ ರೀತಿ ಮೂರನೇ ಸೋಮವಾರ ಲಾತೂರ್ ಜಿಲ್ಲೆ ನೆಟ್ಟೂರು ತಾಲೂಕಿನಿಂದ ಸುಮಾರು ಐದು ಸಾವಿರ ಆರು ಸಾವಿರ ಜನ ಪಾದಯಾತ್ರೆ ಮುಖಾಂತರ ಗುಲ್ಬರ್ಗ ನಗರಕ್ಕೆ ಬಂದು ನಗರದಿಂದ ಕೇಸರಿ ಬೆಟ್ಟಕ್ಕೆ ತಲುಪಿ ಅವತ್ತಿನಿಂದ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದರ್ಶನ ಪಡೆದು ಕೃತಾರ್ಥರಾಗ್ತಾರೆ ಹೋದ ಬಾರಿ ಇಂಗ್ಲೆಂಡದಿಂದ ಸುಮಾರು ಏಳೆಂಟು ಜನ ಸೈಂಟಿಸ್ಟ್ಗಳು ಬಂದಿದ್ದರು ಮಹಾಪೂಜೆಯ ಕಾರ್ಯಕ್ರಮದಲ್ಲಿ ನೋಡಲು ಭಾಗವಹಿಸಲು ಈ ಸಾರಿ ಈ ಬಾರಿ ಆದ್ರೂ ಕೂಡ ಆ ಒಂದು ಇಂಗ್ಲೆಂಡದಿಂದ ಸೈಂಟಿಸ್ಟ್ಗಳ ಒಂದು ತಂಡ ಈ ಸರ್ತಿನೂ ಈ ಮಹಾಪೂಜಾದಲ್ಲಿ ಪಾಲ್ಗೊಳ್ಳಲು ಬರ್ತಾ ಇದೆ ಅದೇ ರೀತಿ ಭವ್ಯವಾದಂಥ ಸಂಗೀತದ ಮುಖಾಂತರ ಸಂಗೀತದ ಸಂಗಡ ಭಜನ ಬಾಜಂತ್ರೆ ಇವುಗಳೆಲ್ಲ ಕೂಡಿ ಒಂದು ಸಾಮೂಹಿಕ ಇಷ್ಟಲಿಂಗ ಮಹಾಪೂಜೆ ಜರುಗ್ತದೆ ತಾವುಗಳೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದರ್ಶನ ಪಡೆದು ಕೃತಾರ್ಥರಾಗಬೇಕಂತ ಹೇಳಿ ಮಹಾನಗರದ ಜನತೆಗೆ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನತೆಗೆ ನಾನು ಜಿಲ್ಲಾ ಸಾಂಬ ಸೇನೆ ವತಿಯಿಂದ ಕೇಳ್ಕೋತಾ ಇದ್ದೀನಿ ಒಂದು ಪೂಜಕ್ಕೆ ಹತ್ತರಿಂದ ಹದಿನೈದು ಸಾವಿರ ಜನ ಭಾಗಿಯಾಗ್ತಾರೆ ಸುಮಾರು ಯಾವ ಕರ್ನಾಟಕ ಆಂಧ್ರ ಮಹಾರಾಷ್ಟ್ರ ತಮಿಳುನಾಡದಿಂದ ಜನ ಬರ್ತಾರೆ ಇಂಗ್ಲೆಂಡದಿಂದ ಹೋದ್ ಸರ್ತಿ ಒಂದು ಹತ್ತು ಜನ ಸೈಂಟಿಸ್ಟ್ ಬಂದಿದ್ರು ಈ ಸರ್ತಿನೂ ಆ ಒಂದು ಸೈಂಟಿಸ್ಟ್ ಟೀಮ್ ಹೊಂಟದ ಅಲ್ಲಿ ಇನ್ನೊಂದು ಏನು ವಿಶೇಷ ಅದ ಅಂದ್ರೆ ಆ ಒಂದು ಪೂಜಾದಾಗ ಯಾರು ಬಾ ಪಾಲ್ಗೊಳ್ತಾರೆ ಭಾಗವಹಿಸ್ತಾರೆ ಅವರಿಗೆ ಮನಸ್ಸಿಗೆ ಸಮಾಧಾನ ಶಾಂತಿ ಅದೇ ರೀತಿ ಅವರು ಒಂದು ಯಾವುದೇ ಒಂದು ರೀತಿಯಿಂದ ಅವರೊಂದು ಅಪೇಕ್ಷೆ ಪಟ್ಟಿರು ಆ ಒಂದು ಅಪೇಕ್ಷೆಗಳು ಈಡ ಈ ಈಡೇರಿದಂಥ ಉದಾಹರಣೆಗಳು ಸಾಕಷ್ಟಿದ್ದು ಅವರೆಲ್ಲ ಒಂದು ಒಂದು ಆಶಯ ಆಶೆಯ ಪ್ರಕಾರ ಅವರವ್ರ ಕೆಲಸಗಳು ಆಗಿ ಆಗಿ ಸಲುವಾಗಿ ದಿನದಿಂದ ದಿನಕ್ಕೆ ಜನಗಳ ಸಂಖ್ಯೆ ಹೆಚ್ಚಾಗಿ ಜಾಸ್ತಿ ಶ್ರೀ ಜಗದ್ಗುರು ಪಂಚಾಚರಿ ಪ್ರಸಿದ್ಧಂತೂ ಮಾನವ ಧರ್ಮಕ್ಕೆ ಆಗಲಿ ಮಾನವ ದಿನದಲ್ಲಿ ವಿಶ್ವಕ್ಕೆ ಶಾಂತಿ ಅನ್ನತಕ್ಕಂಥ ಒಂದು ಧೋರಣೆಯನ್ನು ಹಣ್ಣು ಹಮ್ಮಿಕೊಂಡು ನಮ್ಮ ತಪೋರತ್ನರಾದ ಬಾಲ ತಪಸ್ವಿ ದ್ವಿತೀಯ ಸಾಂಬ ಶಿವೇಶ್ವರರು ಒಂದಲ್ಲ ಎರಡಲ್ಲ ಹಲವಾರು ಒಂದು ಪವಾಡಗಳನ್ನು ನಮ್ಮ ಜನ ಸಾಮಾನ್ಯ ಜನರಿಗೆ ತೋರಿಸಿಕೊಟ್ಟರು ಯಾಕಂತಂದ್ರೆ ಒಂದು ಜೀವನವನ್ನು ಪುನರ್ಜೀವನವನ್ನಾಗಿ ಮಾಡಿದಂಥ ಮಹಾತ್ಮರು ಇವರು ಈ ಐದನೇ ತಾರೀಕಿನಿಂದ ಈ ಐದು ಎಂಟು ನಾಲ್ಕರಿಂದ ಮೂರು ಒಂಬತ್ತು ಇಪ್ಪತ್ತ್ನಾಲ್ಕರವರೆಗೆ ಕಾರ್ಯಕ್ರಮಗಳನ್ನು ಸಾಗಿ ಬರ್ತಾ ಇದೆ ಇದು ಒಂದಲ್ಲ ಹಲವಾರು ಕಡೆಗಿಂದ ಅಂತಹದಿಂದ ಕೂಡ ಜನರು ಕೇಸರಿ ಬೆಟ್ಟದಲ್ಲಿ ಒಂದು ಈ ಕಾರ್ಯಕ್ರಮವನ್ನು ವೀಕ್ಷಿಸಲು ಭಾಗಿಯಾಗಿ ಎಲ್ಲರೂ ಕೂಡ ಇದರಲ್ಲಿ ಯಾರು ಭಾಗಿಯಾಗ್ಯಾರ ಅಂತ ಕೇಳಿದ್ರೆ ಅವ್ರಿಗೆ ಮನೆಗೆ ಶಾಂತಿ ಎಲ್ಲ ದಿನ ದಿನದಿನೇಯವಾಗಿ ಜಾಸ್ತಿ ಆಗ್ತಾ ಆಗ್ತಾಯಿದೆ ಯಾಕಂತ ಕೇಳಿದ್ರೆ ಇವರ ಪವಾಡಗಳನ್ನು ಅಷ್ಟು ಸಾಮಾನ್ಯ ಅಲ್ಲ ಭಾಳ ಪವಾಡಗಳನ್ನು ಈ ಸತ್ತಂತ ಜನರೇ ಪುನರ್ಜೀವನ ಮಾಡೋದು ಅಂತಂದ್ರೆ ಭಾಳ ಅಸಾಧ್ಯವಾದ ಮಾತ ಇಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹೋದ ಸಲ ಇಂಗ್ಲೆಂಡದವ್ರನ್ನು ಕೂಡ ಬಂದರು ಈ ಸಲವನ್ನು ಬರ್ತಾ ಇದ್ದಾರೆ ತಾವೆಲ್ಲರೂ ಕೂಡ ಸುತ್ತಮುತ್ತಲಿನ ಗ್ರಾಮದವರು ಪರ್ತಾವಾದ ಸರಡಿಗೆ ಎಲ್ಲ ಗ್ರಾಮದವ್ರನ್ನು ಕೂಡ ಮತ್ತು ಸಾಂಬ ಶಿವವೇಶ್ವರರ ಸಲಗರದಲ್ಲಿ ಕೂಡ ಅಲ್ಲಿ ಒಂದು ಮಠ ಮತ್ತು ಕೇಸರಿ ಬೆಟ್ಟದಲ್ಲಿ ಮಠ ಎಲ್ಲ ಮಠಗಳಲ್ಲಿ ಪಾವನರಾಗಿ ತಾವೆಲ್ಲರೂ ಕೂಡ ಈ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪಾವನರಾಗಬೇಕು ಅಂತ ತಮ್ಮಲ್ಲಿ ಕಳಕಳಿಂದ ಕೇಳ್ಕೊತಾ ತಾವೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಬೇಕಂತ ನಾವು ಸಂಘದ ವತಿಯಿಂದ ಕಮಿಟಿ ವತಿಯಿಂದ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ